EPFO ಪಿಂಚಣಿ ಹೆಚ್ಚಳ ಎರಡು ಸಾವಿರದ ಇಪ್ಪತ್ತೈದು DA ಪ್ರಯೋಜನಗಳೊಂದಿಗೆ ಕನಿಷ್ಠ ಪಿಂಚಣಿ ಏಳು ಸಾವಿರ ರುಗೆ ಏರಿಕೆ. ಎರಡು ಸಾವಿರದ ಇಪ್ಪತ್ತೈದರ ಇಪಿಎಸ್ ಯೋಜನೆಯಡಿಯಲ್ಲಿ EPFO ಕನಿಷ್ಠ ಪಿಂಚಣಿಯನ್ನು ರೂಪಾಯಿ ಏಳು ಸಾವಿರಕ್ಕೆ ಹೆಚ್ಚಿಸಿದೆ. ಈ ಹೆಚ್ಚಳದ ಜೊತೆಗೆ ಪಿಂಚಣಿದಾರರಿಗೆ ತುಟಿ ಭತ್ಯೆ DA ಪರಿಚಯಿಸುವ ಪ್ರಸ್ತಾವನೆಯನ್ನು ಅನುಮೋದಿಸಲಾಗುವುದು. ಇದು ಲಕ್ಷಾಂತರ ನಿವೃತ್ತ ಸಿಬ್ಬಂದಿಗೆ ಸಾಮಾಜಿಕ ಭದ್ರತೆಯ ಪ್ರಯೋಜನಗಳಲ್ಲಿ ಮಹತ್ವದ ಸುಧಾರಣೆಯನ್ನು ಗುರುತಿಸುತ್ತದೆ. ಈ ರೀತಿ ಮತ್ತಷ್ಟು ವಿಷಯವನ್ನು ತಿಳಿಯುವುದಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ ಆದ News Info Master Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ತಪ್ಪದೇ ಒತ್ತಿರಿ. ಸಾಮಾನ್ಯವಾಗಿ ಇಪಿಎಫ್ ಯೋಜನೆಗೆ ಸಂಬಂಧಿಸಿದಂತೆ ಈಗ ಕನಿಷ್ಠ ಪಿಂಚಣಿಯನ್ನು ರೂಪಾಯಿ ಸಾವಿರ ಎಂದು ನಿಗದಿಪಡಿಸಲಾಗಿದೆ. ಹಲವಾರು ವರ್ಷಗಳಿಂದ ಸ್ಥಿರವಾಗಿ ನಿಂತಿದೆ. ಈ ಹೆಚ್ಚಳದ ಪರಿಣಾಮ ಈಗ ಕನಿಷ್ಠ ಪಿಂಚಣಿಯನ್ನು ತಿಂಗಳಿಗೆ ರೂಪಾಯಿ ಏಳು ಸಾವಿರಕ್ಕೆ ಹೆಚ್ಚಿಸಲಾಗಿದೆ. ಪಿಂಚಣಿದಾರರ ಆರ್ಥಿಕ ಸ್ಥಿರತೆಯನ್ನು ಶ್ರೀಮಂತಗೊಳಿಸುವ ಗುರಿಯನ್ನು ಹೊಂದಿದ್ದರಿಂದ ಏಳು ಪಟ್ಟು ಹೆಚ್ಚಿಸಲಾಗಿದೆ. ಈ ಹೊಂದಾಣಿಕೆಯು ಸಾರ್ವತ್ರಿಕವಾಗಿ ಆರು ಮಿಲಿಯನ್ಗಿಂತಲೂ ಹೆಚ್ಚು ಪಿಂಚಣಿದಾರರಿಗೆ ಪ್ರಾಥಮಿಕವಾಗಿ ತಮ್ಮ ಜೀವನೋಪಾಯಕ್ಕಾಗಿ ಈ ಪಿಂಚಣಿಯನ್ನು ಸಂಪೂರ್ಣವಾಗಿ ಅವಲಂಬಿಸಿರುವ ಕಡಿಮೆ ಆದಾಯದ ಗುಂಪುಗಳಿಂದ ಪ್ರಯೋಜನ ಪಡೆಯುತ್ತದೆ ಎಂದು ಹೇಳುತ್ತದೆ. ತುಟಿ ಭತ್ಯೆ DA ಅನುಮೋದಿಸಲಾಗಿದೆ. ಮೊದಲ ಬಾರಿಗೆ ಅವರು ಇಪಿಎಫ್ ಪಿಂಚಣಿದಾರರಿಗೆ DA ರಚಿಸಿದ್ದಾರೆ. ಹಣದುಬ್ಬರದ ವಿರುದ್ಧ ಪಿಂಚಣಿ ಮೊತ್ತದ ಹೊಂದಾಣಿಕೆಗೆ ಒಂದೇ ಒಂದು ನಿಯಮಿತ ಲೆಕ್ಕಾಚಾರವಿದೆ. ಇದು ಪಿಂಚಣಿದಾರರಿಗೆ ದೊಡ್ಡ ಸಾಧನೆಯಾಗಿದೆ, ಏಕೆಂದರೆ ಇದು ಹೆಚ್ಚುತ್ತಿರುವ ಜೀವನ ವೆಚ್ಚದ ಸಮಯದಲ್ಲಿ ಅವರ ಖರೀದಿ ಸಾಮರ್ಥ್ಯವನ್ನು ರಕ್ಷಿಸುತ್ತದೆ. ಹಣದುಬ್ಬರದ ಸೂಚ್ಯಂಕವನ್ನು ಆಧರಿಸಿ ಡಿಎಯ ನಿಖರವಾದ ಶೇಕಡಾವಾರು ಪ್ರಮಾಣವನ್ನು ನಿರ್ಧರಿಸಲಾಗುತ್ತದೆ ಮತ್ತು ತಕ್ಷಣವೇ ಪ್ರಕಟಿಸಲಾಗುತ್ತದೆ. ಹಿರಿಯ ನಾಗರಿಕರ ಕಡೆಗೆ ಇದು ಹಿರಿಯ ನಾಗರಿಕರಿಗೆ ನಿವೃತ್ತಿಯ ನಂತರ ಉತ್ತಮ ಪ್ರಯೋಜನಗಳನ್ನು ಖಚಿತಪಡಿಸಿಕೊಳ್ಳಲು ಮತ್ತು ಜೀವನವನ್ನು ಗುಣಮಟ್ಟದಲ್ಲಿ ಉನ್ನತಗೊಳಿಸಲು ನಿರೂಪಕರ ಪ್ರಯತ್ನದ ಭಾಗವಾಗಿದೆ. ಆಶಾದಾಯಕವಾಗಿ ಇಪಿಎಫ್ ಪಿಂಚಣಿಗಳು ಮತ್ತು ಇತರ ಸರ್ಕಾರಿ ಕೆಲಸಗಾರರ ಪಿಂಚಣಿ ಯೋಜನೆಗಳ ನಡುವಿನ ವ್ಯತ್ಯಾಸವನ್ನು ತೆಗೆದುಹಾಕುತ್ತದೆ. ಪಿಂಚಣಿದಾರರ ಮೇಲೆ ಪರಿಣಾಮ. ಕನಿಷ್ಠ ಪಿಂಚಣಿ ಹೆಚ್ಚಳ ಮತ್ತು DA ಸೇರ್ಪಡೆಯು ನಿವೃತ್ತಿ ವೇತನದಾರರಿಗೆ ಆರ್ಥಿಕ ಭದ್ರತೆಯನ್ನು ಖಚಿತಪಡಿಸುವ ಮಹತ್ವದ ಹೆಜ್ಜೆಗಳಾಗಿವೆ. ಅನೇಕ ಪಿಂಚಣಿದಾರರಿಗೆ ಪರಿಷ್ಕೃತ ಪಿಂಚಣಿ ಮೊತ್ತವು ಆರೋಗ್ಯ ರಕ್ಷಣೆಗೆ ಸುಧಾರಿತ ಪ್ರವೇಶ, ಉತ್ತಮ ಶೋಷಣೆ, ಒಟ್ಟಾರೆ ಸುಧಾರಿತ ಜೀವನಮಟ್ಟವನ್ನು ಅರ್ಥೈಸುತ್ತದೆ. ತೀರ್ಮಾನ: ಇಪಿಎಫ್ ಪಿಂಚಣಿ ಹೆಚ್ಚಳ ಎರಡು ಸಾವಿರದ ಇಪ್ಪತ್ತೈದು ಒಂದು ಹೆಗ್ಗುರುತು ನಿರ್ಧಾರವಾಗಿದ್ದು, ಹೆಚ್ಚಿನ ಪಿಂಚಣಿ ಪ್ರಯೋಜನಗಳಿಗಾಗಿ ದೀರ್ಘಕಾಲದ ಬೇಡಿಕೆಗಳನ್ನು ಪರಿಹರಿಸುತ್ತದೆ. ಪರಿಷ್ಕೃತ ಪಿಂಚಣಿ ಮೊತ್ತ ಮತ್ತು DA ಸೇರ್ಪಡೆಯೊಂದಿಗೆ ಭಾರತದ ನಿವೃತ್ತ ಉದ್ಯೋಗಿಗಳನ್ನು ಬೆಂಬಲಿಸಲು ಸರ್ಕಾರವು ತನ್ನ ಬದ್ಧತೆಯನ್ನು ಪ್ರದರ್ಶಿಸಿದೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರೊಂದಿಗೆ ಕೂಡ ಹಂಚಿಕೊಳ್ಳಿ. ವಂದನೆ.